ಕುಡುಕ ಗಂಡನ ಜೋಡಿ ಬಾಳೆ ಮಾಡುದು ಅಂದರ ಕಣ್ಣೀರ ಕೂಳ ರಾತ್ರಿ ಹಗಲ.
ಹೌದಾ?
ಕುಡುದ ಗಂಡನ ಜೋಡಿ ಜೀವನ ಮಾಡುದು ಅಂದರ ಕಣ್ಣೀರ ಕೂಳ ರಾತ್ರಿ ಹಗಲ.
ಅಂತ ಕಡಗಾಲ ಕೊತ್ತಗೆ ಎತ್ತಂಗೋ ಕೊಡಗೋಲ, ಅಂತ ಕೆಡಗಾಲ ಕೊತ್ತಗೆ ಎತ್ತಂಗೋ ಕೊಡಗೋಲ, ಕೊಡಕ್ಕ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳ ರಾತ್ರಿ ಆಗಲ. ಕೊಡದ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳ ರಾತ್ರಿ ಆಗಲ.
ಎಂತ ಕೆಡಗಾಲ ಕುತ್ತಿಗೆಗೆ ಇಟ್ಟಂಗೋ ಕುಡಗೋಲ, ಕುಡಕ ಗಂಡನ ಜೋಡಿ ಬಾಳೆ
ಮಾಡೋದು ಅಂದ್ರ
ಕಣ್ಣೀರ ಕೂಳ ರಾತ್ರಿ
ಆಗಲ.
ಕುಡುಕ ಗಂಡನ ಜೋಡಿ ಬಾಳೆ ಮಾಡೋದು ಅಂದರ ಕಣ್ಣೀರ ಕೂಳ
ರಾತ್ರಿ ಹಗಲ. ಅಂತ ಕೆಡಗಾಲ ಕೊತ್ತಗೆ ಎತ್ತಂಗೋ ಕೊಡಗೋಲ, ಅಂತ ಕಡಗಾಲ ಕುತ್ತಗೆ ಎತ್ತಂಗೋ ಕೊಡಗೋಲ, ಕೊಡಕ ಗಂಡನ ಗೋಡ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳ ರಾತ್ರಿ ಆಗಲ. ಕೊಡದ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳ ರಾತ್ರಿ ಆಗಲ.
ಜಗದ ಸುದ್ದಿನ ಜಗದ ಹೇಳತೀನಿ, ಮಾಡಬ್ಯಾಡ್ರಿ ದೈವ ನೀವು ಗಲ್ಬಲ.
ಕುಷ್ಟಗಿ ತಾಲೂಕದಾಗ ಕೆಟ್ಟ ಘಟನೆ ನಡೀತು, ಕರ್ನಾಟಕ ಕೊಪ್ಪಳ
ಜಿಲ್ಲಾ.
ಹೆಣ್ಣ ಮಗಳು ಹುಟ್ಟಿ ತಾಯಿ ತಂದೆಗೆ ಬಾಳ ಎದೆ ಜಲ್ಲ. ವಯಸ್ಸಿನ ಹೆಣ್ಣು ಮಗಳಿಗೆ ಮನೆಯಾಗಿಟ್ಟುಕೋದು ಅಂದ್ರ ಹಡದವ್ರ ಮ್ಯಾಲ ಬರತವ್ರಿ ಗುಲ್ಲ. ಬ್ಯಾಳದ ಮಗಳಿಗೆ ಮನೆಯಾಗಿಟ್ಟುಕೋದು ಅಂದ್ರ ಹೆತ್ತವ್ರ ಮ್ಯಾಲ ಬರತವ್ರಿ ಗುಲ್ಲ. ಯಪ್ಪ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕುಳ ರಾತರಿ ಹಗಲ. ಕುಡಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ
ಕಣ್ಣೀರ ಕುಳ ರಾತ್ರಿ ಹಗಲ. ಅಂತ ಕಡಗಾಲ ಕೊತಗೆ ಎಂಟಂಗು ಕೊಡಗೋಲ, ಅಂತ ಕಡಗಾಲ ಕೊತಗೆ ಎಂಟಂಗು ಕೊಡಗೋಲ, ಕೊಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಆಗಲ. ಕೊಡದ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಆಗಲ.
ಹಳ್ಳಿ ಊರಾಗ ಒಂದು ಒಳ್ಳೆ ಮನೆತನ ಬಂತು, ಕೂಡ್ಯಾರ ಗುರು ಹಿರಿಯರು ಎಲ್ಲ. ಮನೆತನ ಪದ್ಧತಿಯಾಗು ಹುಡುಗನ ನೋಡ್ಯಾರ ಯಾವ ಏನು
ಚಟ ಇಲ್ಲ.
ಗುರುವ ಹಿರಿಯರು ಕೂಡಿ
ಮೊದಲು ಮಾಡರು
ಹುಡುಗ ಹುಡುಗಿ ಒಪ್ಪಿದ ಮ್ಯಾಲ ಗಂಡನ ಮನೆಗೆ ಕಳಸ್ಯಾರ ಮಗಳಿಗೆ, ತವರ ಮನೆಯ ನಿಮಗ ಸ್ಥಿರವಲ್ಲ.
ಇಲ್ರಿ, ಇದ್ರಾಗ ಹೆಣ್ಮಕ್ಳ ಬಗ್ಗೆ ಆಡೋದು.
ಅಣ್ಣ ಜರ ಶಾಂತತೆ ಕಾಪಾಡ್ರಿ ಜರ ಅಣ್ಣ.
ಇಳತನ ಹಾಡಿದ ಅಟ್ಟೆ ಆತು, ಇದು ಹಾಡಿದ ಅಟ್ಟೆ ಆತು.
ಹಾಂ, ಗಾಡು ಒಟ್ಟ ಗೋಳಿ ಮಾಡ್ಕೋಬೇಡ್ರಿ, ಶಾಂತತೆ ಕಾಪಾಡಿ. ಕೈ ಮುಗಿದು ಕೇಳ್ತೀನಿ ನಿಮ್ಗನ ಅಣ್ಣ. ಶೆಡಿ ನಿಂತಂದ್ರೆ ತಾಳು ಕುಂದ್ರಿ, ನೀವು ಕೈ ಮುಗಿದು ಹೇಳ್ತೀನಿ ಬಸವಣ್ಣ.
ಗಂಡನ ಮನೆಗೆ ಕಳಸ್ಯಾರ ಮಗಳಿಗೆ, ತವರ ಮನೆಯ ನಿನಗ ಸ್ಥಿರವಲ್ಲ.
ನಿನಗ
ಯಪ್ಪ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ
ಕಣ್ಣೀರ ಕುಳ ರಾತ್ರಿ ಹಗಲ,
ಆ ಕುಡದ ಗಂಡನ ಜೋಡಿ ಜೀವನ ಸಾರಿಸೋದು ಅಂದ್ರ
ಕಣ್ಣೀರ ಕುಳ ರಾತ್ರಿ ಹಗಲ.
ಅಂತ ಕಡಗಾಲ ಕೊದಗೆ ಎಟ್ಟಂಗು ಕೊಡಗೋಲ, ಅಂತ ಕಡಗಾಲ ಕೊದಗೆ ಎಟ್ಟಂಗು ಕೊಡಗೋಲ, ಕೊಡದ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳ ರಾತ್ರಿ ಆಗಲ. ಕೊಡದ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳ ರಾತ್ರಿ ಆಗಲ.
ಚಂದಾಗಿ ಸಂಸಾರ ನಡೆದಾದ ಕೇಳಾರಿ, ಬೆರೆಸಿದಂಗ ಸಾಕರಿ ಹಾಲ. ಮದವಿ ಪಾರ್ಟಿ ಅಂತ ಗೆಳೆಯರು ಕೂಡಿಕೊಂಡು ಪಾರ್ಟಿ ಮಾಡ್ಯಾರಪ್ಪ.
ಒಂದು ಸಾಲ.
ಹಳ್ಳಿ ಊರಾಗ ಒಳ್ಳೆ ಮನೆತನ.
ಹೌದು ಹೌದು
ಆ ಮನೆತನದೊಳಗ ಹೆಣ್ಣು ಮಕ್ಕಳೇ ಇದ್ದಿದ್ದಿಲ್ಲ.
ಹೌದು.
ಹೆಣ್ಣು ಮಕ್ಕಳು ಇದ್ದಿದ್ದಿಲ್ಲ. ಭಾಳ ದಿವಸದ ಮ್ಯಾಗ ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಳು.
ಏನಾಯ್ತ್ರಿಪ್ಪ?
ಭಾಳ ದಿವಸದ ಮ್ಯಾಗ ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಳು. ತಾಯಿ ತಂದೆಗೆ ಖುಷಿ ಆಯಿತು, ಆಯಿ ಮುತ್ತೆಗೆ ಖುಷಿ ಆಯಿತು, ಬಂಧು ಬಳಗಕ್ಕೆ ಖುಷಿ ಆಯಿತು,
ಎಲ್ಲರಿಗೆ ಖುಷಿ ಆಯ್ತು.
ಎಲ್ಲರಿಗೆ ಖುಷಿ ಆಯಿತು.
ಹೌದು
ಆ ಮುಂದ ಮಗಳು ಪ್ರಾಯಕ್ಕೆ ಬಂದಳು.
ಹೌದು
ಪ್ರಾಯಕ್ಕೆ ಬಂದ ಕೂಡಲೇ ಎಲ್ಲರಿಗೆ ಚಿಂತೆ ಆಯಿತು.
ಹೌದು
ಎಲ್ಲರಿಗೆ ಚಿಂತೆ ಆಯಿತು.
ಹೌದು.
ಏನಂತೀರಿಪ್ಪ?
ಏನು ಚಿಂತೆ ಆಯ್ತು ಅಂತ ಕೇಳಿದ್ರ, ನಮ್ಮ ಮಗಳು ಪ್ರಾಯಕ್ಕೆ ಬಂದಾಳ, ಭಾಳ ದಿವಸದ ಮ್ಯಾಗ ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಾಳ.
ಹಾ ಹೌದು ಹೌದಲ್ರಿಪ್ಪ.
ನಮ್ಮ ಮಗಳಿಗೆ ಚಲೋ ಹುಡುಗ ಸಿಗುತ್ತಾನೋ ಏನು ಕೆಟ್ಟವ ಸಿಗುತ್ತಾನೋ ಅಂತೇಳಿ ಹಿಂಗೆ ವಿಚಾರ ಮಾಡ್ತಿದ್ರು.
ಅವಾಗ ಏನಾಯ್ತ್ರಿಪ್ಪ?
ಈಗಿನ ಕಾಲಮಾನದೊಳಗೆ ಗೋರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರೆ ಭಾಳ ದುರ್ಲಭ ಅದ.
ಭಾಳ ಕಷ್ಟ ಐತಿ.
ಕಂಪ್ನಿ ಒಳಗೆ ಕೆಲಸ ಮಾಡೋ ಹುಡುಗ ಸಿಕ್ಕರೆ ಸಾಕತ್ತೇಳಿ ಹಿಂಗೆ ಮಾತಾಡ್ತಿದ್ರು.
ಹೌದು.
ಆ ಕಂಪ್ನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು, ಬತ್ತು.
ಹುಡುಕ್ಯಾಡ್ಕೊತ ಬತ್ತು. ಹೌದು.
ಬಂದ ಕೂಡಲೇ ಎಲ್ಲರಿಗೆ ಖುಷಿ ಆಯಿತು.
ಆಯ್ತಲ್ರಿಪ್ಪ.
ಹುಡುಗನ ಬಗ್ಗೆ ಕೇಳಿದ್ರು.
ಏನಂತ?
ಹುಡುಗಗೆ ಒಂದು ಅಡಿಕೆ ಹೋಳಿನ ಚಟ ಸಹಿತ ಇದ್ದಿದ್ದಿಲ್ಲ.
ಹೌದು ಹೌದು ಹೌದು.
ಏನಿದ್ದಿದ್ದಿಲ್ಲ?
ಅಡಿಕೆ ಹೊಳಿನ ಚಟ ಇದ್ದಿದ್ದಿಲ್ಲ.
ಚಟ ಇದ್ದಿದ್ದಿಲ್ಲ.
ಹೌದು
ಹುಡುಗ ಎಲ್ಲರಿಗೆ ಪಾಸ್ ಆದ.
ಹೌದು.
ಎಷ್ಟು ಹುಂಡ ಬೇಡ್ತಾರೆ, ಎಷ್ಟು ಬಂಗಾರ ಬೇಡ್ತಾರ ಅಷ್ಟು ಕೊಟ್ಟು ಲಗ್ನ ಮಾಡಿದ್ರು.
ಮಾಡಿದ್ರಲ್ಲಪ್ಪ ಲಗ್ನ.
ಲಗ್ನ ಮಾಡಿದ್ರು.
ಹೌದು.
ಆ ಹೆಣ್ಮಗಳು ಗಂಡನ ಮನೆಗೆ ನಡ್ಲಿಕ್ಕೆ ಬಂದಳು.
ಬಂದಳು.
ಎಲ್ಲ ಆಯ್ತು, ಎಲ್ಲ ಆಯ್ತು.
ಆಯ್ತು,
ಹೆಂಡತಿ ಮಾರಿ ನೋಡ್ಕೋತೇನೆ, ಮನ್ಯಾಗ ಇರೋದಿರ್ತದ,
ಹೇ ಹೇ ಹೋಗೇಬೇಕಲ್ರಿ ಕೆಲ್ಸಕ್ಕ.
ಕೆಲ್ಸಕ್ಕೆ ಹೋಗ್ಬೇಕಾಗ್ತದ.
ಹೌದು.
ಕೆಲ್ಸಕ್ಕೆ ಹೋಗಿ ಬರ್ತೀನಿ ಅಂತೇಳಿ ಕಂಪ್ನಿಗೆ ಹೊಂಟ.
ಹೊಂಟ ಗಂಡಿದ್ದವ
ಆ ಕಂಪ್ನಿ ಒಳಗೆ ಏಳು ಮಂದಿ ದೋಸ್ತರಿದ್ರು,
ಅವನಿಗೆ ಹಿಡ್ಕೊಂಡು.
ಎಂಟು ಮಂದಿ ಇದ್ರು.
ಹೌದು.
ಹಾ
ಹಾ, ಹಾಡ್ತೇವೆ ಹಾಡ್ತೇವೆ.
ಹಾ ಇಲ್ಲ ಇಲ್ಲ ಇಲ್ಲ, ಅದು ನಿಮಗೇನು ನಿಮಗೇನು ಬೈಯೋದಲ್ರ ಅದು ಹಾಡ. ಅದು ಹೆಣ್ಮಕ್ಳದ ಪರಿಸ್ಥಿತಿ ಏನದ,
ಸ್ವಲ್ಪ ಶಾಂತತೆ ಕಾಪಾಡಟ್ಟೆ.
ಹೌದು. ಅದ್ರಾಗ ಏನು ಕಷ್ಟ ನಷ್ಟಗಳು ಅವನು ಕೇಳ್ರಿ ಜರ.
ಅದು ಒಂದು ಹೆಣ್ಣಿನ ಪರಿಸ್ಥಿತಿ ಏನಾಗ್ತದ ಅನ್ನೋದು ಅಷ್ಟೇ. ಅದು ನಿಮಗೇನು ಬೈಲಿಕತ್ತಿಲ್ಲ ನಾನು.
ಹೌದು ಹೌದು ಹೌದು
ಆ ನೀವು ಕುಡಿದ್ರೆ ನಡೀತದ ಅದು. ಯಾಕ ಕುಡಿಯೋರಿಂದ ಸರ್ಕಾರ ನಡೆದ.
ಹೌದು. ಹಾಗಿದ್ರೆ ಉದ್ಕಡ್ಡಿ ಇರ್ತವ್ರಿ ಮತ್ತೆ ಬಿಡು, ಮತ್ತೆ ಮತ್ತೇನು ಮಾಡೋದು?
ಹಂಗಿತ್ತಂದ್ರೆ ಉದ್ಕಡ್ರಿ ತೊಗೊಂಡ್ಬಿಟ್ರೆ ಮಂಗಳಾರತಿ ಮಾಡಿಬಿಡ್ತೀನಿ ನಾನು.
ಬೇಸರ ಆಗಿತ್ತ ಮತ್ತೇನು ಮಾಡೋದೇನು? ಮತ್ತೆ ಹಾಡನೇ ಹಾಡಕತ್ತಲ್ರಿ ಈಗ.
ಅದು ನಮ್ಮ ತಾಲೂಕದ ಮೈಮೇನೆ ಹಂಗದ ಭೀಮಣ್ಣ.
ಹಾಂ ಹಾಂ, ಯಾರು ಹೇಳಿದ್ರು ಕೇಳಪ್ಪ ಇಲ್ಲಿ ದಗದದು.
ಇಲ್ಲ ಕೇಳ್ತಾರ ಅವರು, ನಾವು ಹೇಳಿದ್ರೆ ಕೇಳಂಗಿಲ್ಲ, ಮತ್ತವ್ರು ಹೇಳಿದ್ರೆ ಕೇಳ್ತಾರ ಅವ್ರು.
ಹೌದು ಹೌದು ಹೌದು.
ಹೌದು ಹೌದು.
ಅದು ವಾಯಿ ವಾಯಿ ಅನ್ನೋದು ಬರ್ಬೇಕು ಜರ.
ಹಾ
ಬರಲಿ
ಎಂಟು ಮಂದಿ.
ಬ್ಯಾಡತ್ ನೋಡ್ರಿ ಅವ್ರು ಕುಡುಕರ ಬಗ್ಗೆ ಬ್ಯಾಡ್ರಿ.
ಬ್ಯಾಡಲ್ಲಕತ್ತಾರ ಯಾಕೋರ ಬಿಟ್ರೆ ಆಯ್ತು ಮತ್ತೇನು.
ಹೆಣ್ಮಕ್ಳ ಪರಿಸ್ಥಿತಿ ಎಲ್ಲಿಗೆ ಬಂದು ಮುಟ್ತದ ಅನ್ನೋದು ಹಾಡೋದು ಇದು.
ಹೌದು. ಇವತ್ತು ಒಟ್ಟು ಮಂದಿ ಇಟ್ಟು ಹಾಯಿ ಹೂಯಿ ಮಾಡ್ರದಾಗ ಕ್ಯಾಲಿನೇ ಮುಗಿತದ ಜರ ಗಪ್ ಕುಂದ್ರತಿ ನಾ ಹೊಸ ಮಂದಿ ಮಾತೇ ಮುಗಿತಿತ್ತು.
ಇಟ್ಟಿಟ್ಟದಾಗ ಮುಗದೇ ಬಿಡ್ತಿತ್ತು ಅದು.
ಹಾ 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 ಹಾಡ್ತೇವೆ.
ಹೊಸ ಮಂದಿ ಕಾ ಮಾತಾಡ್ತಾರೆ, ಯಾರ್ದು ಕೇಳದ್ರಿ?
ಮೈ ಕೊಡೋರು ನಡುದಾದ ಕೇಳರಿ ಬೆರೆಸಿದಂಗ ಸಾಕರಿ ಹಾಲ.
ಸಕ್ಕರೆ ಹಾಲ
ಏ ಮದವಿ ಪಾರ್ಟಿ ಅಂತ ಗೆಳೆಯರು ಕೂಡಿಕೊಂಡು ಪಾರ್ಟಿ ಮಾಡ್ಯಾರಪ್ಪ ಒಂದು ಸಾಲ.
ಒಂದು
ದಯವಿಟ್ಟು ಎಲ್ಲರೂ ಶಾಂತತೆಯನ್ನು ಕಾಪಾಡಬೇಕು.
ಹೌದು
ಆ ಜನಮೆಚ್ಚಿದ ನಾಯಕರು,
ಹೌದು.
ಹೌದು.
ಜನನಾಯಕರು ನಮ್ಮ.